ಏನ್ ಅನ್ಸ್ತು ಮೂವಿ?
ಕಣ್ಣಲ್ಲಿ ನೀರು ಬರ್ತದೆ ಸರ್, ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಲಾಸ್ಟ್ ಕ್ಲೈಮ್ಯಾಕ್ಸ್ ಈ ಥರ ಆಗ್ಬಾರ್ದು.
ಏನಾಯ್ತು ಹೇಳಿ?
ಏನು ಸರ್, ರೇಪ್ ಸೀನು, ನಾಲ್ಕು ಜನ ತಡೀತದ ಹೆಂಗ್ಸು, ಹೆಂಗ್ಸು ತಡೀತಾರ? ಲಾಸ್ಟಲ್ಲಿ ಅವನು ಮೆಂಟ್ಲು ಥರ ಆಗ್ಬಿಡ್ತಾರಲ್ಲ ಹೀರೋ, ಅದೊಂದೇ ನನಗೆ ನೋಡೋಕ್ಕಾಗಲಿಲ್ಲ, ದುಃಖ. ಸೂಪರ್ ಪಿಕ್ಚರ್ಸ್, ಸೂಪರ್ ಆ್ಯಕ್ಟಿಂಗ್ ಅವ್ರದ್ದು.
ಏನಣ್ಣ, ಏನ್ ಅನ್ಸಣ?
Soorilovesandhya movie first day first show ನೋಡಿದೆ. ಒಂದ್ ಸ್ವಲ್ಪ ಅಲ್ಲ, ಸುಮಾರು ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, ಡೈಲಾಗು, ಪ್ರತಿಯೊಂದು ಇಂಚಿಂಚುನು ಅರ್ಥಪೂರ್ಣಕವಾಗಿ, ಅರ್ಥಗರ್ಭಿತವಾಗಿ ಸಪ್ತ ಸಮಾಜಕ್ಕೆ ಏನ್ ಮೆಸೇಜ್ ಕೊಡಬೇಕು, ಸಮಾಜ ಹೆಂಗ್ ನಡೀತಾ ಇದೆ, ಹೆಣ್ಮಕ್ಳನ್ನ ಹೆಂಗೆ ಶೋಷಣೆ ಮಾಡ್ತಾರೆ ಒಬ್ಬೊಬ್ರು ಒಂದೊಂದು ಟೈಮ್ಗ ಅನ್ನೋ ಒಂದು ಕಥೆನ ಸೃಷ್ಟಿ ಮಾಡಿ ನಮ್ಮ ಈ ಡೈರೆಕ್ಟರ್ ಆಗಲಿ, ಈ ಒಂದು ಚಿತ್ರತಂಡ ಪೂರ್ತಿ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. Soorilovesandhya is good and good, very good movie, very good, super super super.
Last scene ನೋಡ್ಬಿಟ್ಟು ಎಲ್ಲ ಕಣ್ಣಲ್ಲಿ ನೀರ್ ಹಾಕೊಂಡ್ ಬರ್ತಾವ್ರೆ, ನಿಮ್ಗೆ ಏನ್ ಅನ್ಸ್ತು ಲಾಸ್ಟ್ ಸೀನ್ ನೋಡ್ಬಿಟ್ಟು?
ಕಣ್ಣಾಗ ನೀರ್ ಬರಲ್ಲ ಸರ್. ಅದು ಯಾವ ತರ ಬರ್ತದೆ ಅಂತಂದ್ರೆ, ಈ ಒಂದು ಸಮಾಜದಲ್ಲಿ ಘಟನೆಗಳು ಯಾವ ರೀತಿ ನಡೀತದೆ, ಒಂದ್ ಹೆಣ್ಮಕ್ಳ ಮೇಲೆ ಯಾವ ತರ ದೌರ್ಜನ್ಯ ನಡೆಸ್ತಾರೆ, ಒಂದು ಗೊತ್ತಿಲ್ದಿರೋ ಒಂದು ಜಾಗಕ್ಕೆ ಹೋಗಿ ಯಾವ ಒಂದ್ ರೀತಿ ಒಳಗ ಒಂದು ಅಪಾಯಕ್ಕೆ ಅವರು ತಲುಪ್ತಾರೆ ಅನ್ನೋ ಒಂದು ಮಾಹಿತಿ ಕೊಡ್ತಾರಲ್ಲ ಸಂದೇಶ ಕ್ಲೈಮ್ಯಾಕ್ಸ್ ಅಲ್ಲಿ. Super sir, Bombay, good good, super.
Thanks sir.
ಹೇಳಿ ಸರ್.
ಏನ್ ಅನ್ಸ್ತು ಬ್ರೋ ಮೂವಿ ನೋಡಿ?
ಸರ್, ಮೂವಿ ಚೆನ್ನಾಗಿದೆ. ಫಸ್ಟು ಮೂವಿ ಚೆನ್ನಾಗಿದೆ. ಆಮೇಲೆ ಕಂಟೆಂಟ್ ವೈಸಲ್ಲಿ ಬಂದರೆ ಈಗ ಟ್ರೆಂಡಿಂಗಲ್ಲಿರೋಂಥ ಕಂಟೆಂಟ್ ಇದು. ಎಲ್ಲರಿಗೂ ಪ್ರೀತಿ, ಪ್ರೇಮ, ಪ್ರಣಯ ಮೇಲೆ ಹುಚ್ಚು ಜಾಸ್ತಿ ಇದೆ. ಕಾಲೇಜ್ ಆಗಲಿ, ಸ್ಕೂಲ್ಸ್ ಆಗಲಿ, ಇಲ್ಲ ಕೆಲ್ಸಕ್ಕೆ ಹೋಗ್ತಿರಲ್ಲ, ಎಲ್ಲ ಕಡೆನೂ ಪ್ರೀತಿ ನಡೀತಾ ಇದೆ. ಆ ಪ್ರೀತಿನ ಹೆಂಗೆ ಕಾಪಾಡ್ಕೊಳ್ಬೇಕು, ಯಾರನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು, ಕಾಪಾಡ್ಕೊಂಡು ಆ ಪ್ರೀತಿನ ಹೆಂಗೆ ಉಳಿಸ್ಕೊಂಡು ಹೋಗ್ಬೇಕು, ಕೊನೆ ಗಂಟ ಉಳಿಸ್ಕೊಂಡು ಅದಕ್ಕೇನೊಂದು ಧಕ್ಕೆ ಆದರೆ ಅದಕ್ಕೇನು ನಾವು ಪ್ರತಿಫಲ ಕೊಡಬೇಕು, ಯಾರು ಧಕ್ಕೆ ಮಾಡ್ತಾರೆ ಅದಕ್ಕೇನು ಕೊಡಬೇಕು ಅನ್ನೋದು ಲಾಸ್ಟ್ ಲಾಸ್ಟ್ ಸೀನಲ್ಲಿ ತೋರಿಸ್ತಾರೆ ಸರ್ ಅವರು. ನಮ್ಮ ಡೈರೆಕ್ಟ್ರು ಯಾದವ್ ಎಷ್ಟು ಕ್ಲೀನಾಗಿ ಈ ಮುತ್ತಿನ ಹಣ ಇದನ್ನ ಪೋಣಿಸ್ಕೊಂಡು ಬಂದವ್ರಲ್ಲ, ಹಂಗೆಲ್ಲ ಪೋಣಿಸ್ಕೊಂಡು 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 ಸಖತ್ತಾಗಿ ಕೊಟ್ಟಿದ್ದಾರೆ. ಸ್ಟಾರ್ಟಿಂಗಿಂದ ಹಿಡಿದು ಕೊನೆ ಗಂಟನೂ ಅಂಥದ್ದು ಗೊತ್ತಾಗಲ್ಲ. ಬಟ್ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಎಲ್ಲರಿಗೂ ಏನು ಗೊತ್ತಾ ಸರ್, ಲಾಸ್ಟ್ ಸೀನ್ ನೋಡಿ ಸರ್. ಲಾಸ್ಟ್ ಸೀನ್ ಹೇಳಿ ನಮ್ಮ ರಿಯಲ್ ಸ್ಟಾರ್ ಉಪೇಂದ್ರ ಅವ್ರು ಹೇಳಿರೋ ಥರ ಕಣ್ಣಲ್ಲಿ ನೀರು ಬರುತ್ತೆ ಸರ್. ಯಾಕಂದ್ರೆ ಪ್ರತಿಯೊಬ್ಬರು ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ, ಪ್ರತಿಯೊಬ್ಬರು ಲವ್ವಲ್ಲಿ ಬೀಳ್ತಾರೆ.
ಆ ಕಂಟೆಂಟ್ ಹೆಂಗ್ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು. ಆಮೇಲೆ the great legend ನಮ್ಮ ಕಾಶಿನಾಥ್ ಸರ್, ಅವ್ರ ಹೆಸರು ಹೇಳೋಕ್ಕೂ ನಮ್ಗೆ ಹೋಗ್ತಾ ಇರಲ್ಲ, ಬಟ್ ಅವ್ರ ಮಗ ಮಾಡಿದ್ದಾರೆ. ನಮ್ಮ ಪ್ರತಾಪ್ ನಾರಾಯಣ್ ಸರು ಒಂದ್ಸಲಿ ನಮ್ಮ ಥಾಮ್ಸನ್ ರಾಯ್ಟರ್ಸ್ ಅಂತ ಅಂದ್ಬಿಟ್ಟು ಒಂದೊಳ್ಳೆ ಕಂಪ್ನಿಲಿ ಕೆಲಸ ಮಾಡ್ತಿದ್ದವರು, ಅವ್ರದ್ದು ಕಲಾವಿದ, ಅವ್ರ ಪ್ಯಾಷನಾಗಿ ಬಂದು ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದ್ದಾರೆ, ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದ್ದಾರೆ ಅಂತ ನಮ್ಗೆ ತುಂಬ ಖುಷಿ ಸರ್. ನಮ್ಮ ಕಂಪ್ನಿಯವರೇ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಹುಡ್ಕೊಂಡು ಮಾಡ್ತಾ ಇದ್ದಾರೆ ಅನ್ನೋ ತುಂಬ ಖುಷಿ. ಎಲ್ಲಾರ್ದು ಸೂಪರ್ ಆಗಿದೆ. ನಮ್ಮ ಇವ್ರದ್ದು ಅಷ್ಟೇ. ಇನ್ನೊಂದು ಹೇಳ್ತೀನಿ, 80 ರೂಪಾಯಿಗೆ ಹೋಗಿ 80,000 ರೂಪಾಯಿ ಖರ್ಚು ಮಾಡಕ್ ಬಂದ್ರಲ್ಲ ನಮ್ಮ 80 ರೂಪಾಯಿ ರಾಜೇಶ್ ಅಣ್ಣನ್ಗೆ ಜೈ. ಅವರು ಜೈ.
ಕೋಟಿ ರಾಜೇಶ್ ಅಣ್ಣಂಗೆ.
ಅವರು ಮತ್ತೆ ನಮ್ಮ ಪ್ರೊಡ್ಯೂಸರು KT ಮಂಜು ಅವರು, ಮಂಜಣ್ಣ ನಮ್ಮ ತುಂಬಾ ನಮ್ಮ ರಿಲೇಟಿವ್ಸು, ರಿಲೇಷನಲ್ಲೇ ನಮ್ಗೆ ಅಣ್ಣ ಆಗ್ಬೇಕು. ಅವ್ರಿಗೂ ಒಂದೊಳ್ಳೆ ಕಂಟೆಂಟ್ ಕೊಟ್ಟಿದ್ರೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಒಟ್ಟಿನಲ್ಲಿ ಏನಂದ್ರೆ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಳೋ, ಕನ್ನಡ ಸಿನಿಮಾಗಳನ್ನ ಕನ್ನಡ ಥಿಯೇಟರ್ಗಳಲ್ಲಿ ಬಂದು ನೋಡಿ. ಆಮೇಲೆ ದಯವಿಟ್ಟು ಮಿಸ್ ಮಾಡಬೇಡಿ sir. Last content, last scene ನೋಡಿ ಸರ್, ಲಾಸ್ಟ್ ಸೀನ್ ನೋಡಿ. ಮೂವಿ ಏನೋ ಕ್ಲಿಪ್ಸ್ ಹಾಕಿರ್ತಾರೆ, ಅದೇನು ಗೊತ್ತಾಗಲ್ಲ ಸರ್. ಲಾಸ್ಟ್ ಸೀನು ನಾವೆಲ್ಲರೂ ನೋಡ್ಬೇಕು, ಕೂರಿಸ್ಬೇಕು ಸರ್.
ಎಲ್ಲ ಚೆನ್ನಾಗಿದೆ. ಮನೆ ಮುಂದೆ ಮಕ್ಕಳು ಮರಿ ಎಲ್ಲ ನೋಡ್ಬೋದು. ಯಾದವ್ ಸರ್ ಚೆನ್ನಾಗಿ ಬರ್ದಿದ್ದಾರೆ, ಚೆನ್ನಾಗಿ ನೋಡ್ಬೋದು ಸರ್. ಸೂಪರ್ ಹಿಟ್, ಚೆನ್ನಾಗಿ ಫಿಲಮ್ ಸರ್.
ತುಂಬಾ ಚೆನ್ನಾಗಿದೆ ಈ ಮೂವಿ. ಹೊಸ ಪ್ರೊಡ್ಯೂಸರು ಮತ್ತೆ ಹೊಸ ಎಲ್ಲ ತಾರಾಗಣ ಕೂಡ ಹೊಸದಾಗಿದೆ. ನಾವೆಲ್ಲ ಹೊಸ ಚಿತ್ರಗಳನ್ನ ನೋಡಕ್ ಬರ್ತಾ ಇರ್ತೀರಿ. ಇದು ತುಂಬಾ ಚೆನ್ನಾಗಿದೆ. ಅಭಿಮನ್ಯು ಕಾಶಿನಾಥ್ ಅವ್ರ ಮಗ ತುಂಬಾ ಚೆನ್ನಾಗಿ ನ್ಯಾಚುರಲ್ ಆಕ್ಟಿಂಗ್ ಮಾಡಿದ್ದಾರೆ. ಮತ್ತೆ ಅಪೂರ್ವ ಅವರು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಹೀರೋಯಿನ್. ಲಾಸ್ಟ್ ಒಂದು 20 ನಿಮಿಷ ನಿಮ್ಗೆ ದುಡ್ಡು ವಸೂಲಾಗುತ್ತೆ. ತುಂಬಾ ಚೆನ್ನಾಗಿದೆ. ಕನ್ನಡ ಎಲ್ಲ ಪ್ರೇಕ್ಷಕರು ಬಂದು ನೋಡ್ಬೇಕು. ಚೆನ್ನಾಗಿದೆ ಮೂವೀಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ.
Thank you sir.